ಇದು ಉಳ್ಳಾಕ್ಲ ಸ್ಥಾನ ಅಂತ ಹೇಳ್ತಾರೆ, ಉಳ್ಳಾಕ್ಲ ಸನ್ನಿಧಿ. ಇದರಲ್ಲಿ ಮೊದಲು ಇಲ್ಲಿ ಇದೇ ಜಾಗದಲ್ಲಿ ಎರಡು ಚಿಕ್ಕ ಇದಿತ್ತು, ಏನು ಗುಡಿ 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 ಅಂತ ಒಂದು ಕಾಂಕ್ರೀಟು.
ಕಲ್ಲು ಕಲ್ಲು ಗುಡಿ. ಹ್ಮ್ ಹ್ಮ್
ಮತ್ತು ಅದು actually these Ullaklu was been deified long back, ಮೊದಲಿಂದಲೇ ಇತ್ತು ಎಷ್ಟೋ ವರ್ಷದಿಂದ, ಅದು ನಮಗೂ ಗೊತ್ತಿಲ್ಲ ಅದರಲ್ಲೆಲ್ಲ. ಆಮೇಲೆ ನಮ್ಮ ಭಾವ ಇಬ್ಬರು ವಕೀಲರು ಇದ್ದಾರೆ, ಯಾರು ಪುರಂದರೈ ಅಂತ, ಅವರು ಒಂದು ಇದನ್ನು ಕಟ್ಟಿದ್ರು ಚಿಕ್ಕದಾಗಿ ಕಟ್ಟಿ, ಅದು ಸುಮಾರು 40-50 ವರ್ಷ ಹಿಂದೆ.
ಹ್ಮ್ ಹ್ಮ್ ಹ್ಮ್
ಅದು ಎಲ್ಲ ಸ್ಮ್ಯಾಶ್ ಆಯಿತು. ದೇವಗಳ ಬರೀ ಒಂದು ಕಲ್ಲು ಇತ್ತು ನೋಡಿ, ಅಲ್ಲಿ ಕಲ್ಲು ಇಟ್ಟಿದೆ ಅದೊಂದು, ಅದರ ಒಂದು ಇಲ್ಲಿದೆ ನೋಡಿ, ಅದು ಅಲ್ಲಿ ಅಲ್ಲಿ ಅದರ ಒಳಗಡೆ ಇದೆ.
ಹಾ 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 ಅಲ್ಲಿದೆ, ಅದರೊಳಗಡೆ ಇದೆ. ಓಕೆ.
ಅದೊಂದು ಇದದು ಹುಲಿ ಇದ್ದು ಮತ್ತೊಂದು ಹಂದಿ ಇದ್ದು, ಎರಡು ಇದೆ ಇವುಗಳಿದೆ.
ಹಾ ಹಾ
ಅದನ್ನು ಈಗ ಅಲ್ಲಿತ್ತದು, ಈಗ ಅದು ಅಲ್ಲಿಟ್ಟಿದೆ, ಬಾಲಾಲಯ ಅಂತ ಹೇಳ್ತಾರೆ, ಇಲ್ಲೇ ಇಟ್ಟಿದ್ರು ಅದು.
ಹಾ ಓಕೆ. ಹಾ
ಆಮೇಲೆ ಅವರು ಆದ್ಮೇಲೆ ನಾವು ಇಲ್ಲಿ ನಮ್ಮದು ಪುಣ್ಚಪ್ಪಾಡಿ ತಳಮನ ಅಂತ ಇದೆ, ಈ ಗ್ರಾಮಕ್ಕೆ ಮೇನ್ ಹೋದದು.
ಹ್ಮ್ ಓಕೆ.
ಆ್ಯಕ್ಚುಲಿ ನಾವೇನು ಮಾಡ್ತಾ ಇದ್ದೇವೆ, ಪ್ರತಿ ವರ್ಷಕ್ಕೆ ಎರಡು ಸಲ ಇಲ್ಲಿ ತಂಬಿಲ ಅಂತ ಹೇಳಿ, ತಂಬಿಲ ಸೇವೆ ನಮ್ಮ ಮನೆಯಲ್ಲೇ ಮಾಡುವುದು.
ತಂಬಿಲ ಗೊತ್ತು. ಹೌದು ಹೌದು ಹೌದು.
ಆವಾಗ ಇದು ಮಾಡ್ತೀವಿ, ಈಗ ಮೊನ್ನೆಯೂ ಮಾಡಿದ್ದೇವೆ.
ಹ್ಮ್
ಆಮೇಲೆ ಈಗ ಲಾಸ್ಟ್ ಇಯರ್ ನಾವು ಇದೆಲ್ಲ ಹಾಳಾಗಿದೆಲ್ಲ ಅಂತ ಊರಿನವರು ಸ್ವಲ್ಪ ನಾವು ಮಾಡಬೇಕಂತ ನಾವೇ ಮಾಡೋದ್ರಲ್ಲಿದ್ದೇವೆ ನಮ್ಮ ಕುಟುಂಬದ ಮುಖಾಂತರನೇ ನಿಧಾನವಾಗಿ.
ಜೀರ್ಣೋದ್ಧಾರ. ಹ್ಮ್ ಹ್ಮ್ ಹೌದೌದು, ಅಫ್ಕೋರ್ಸ್.
ಅಂದರೆ ಅಷ್ಟು ಸುಲಭ ಇಲ್ಲ ಇದೆಲ್ಲ ಕೈ ಹಾಕೋದಾದರೆ. ನಮ್ಮದೊಂದು ದೊಡ್ಡ ಚಾವಡಿ ಇದೆ, ಅದು ಮಾಡಬೇಕಿದ್ರೆ ಅದೊಂದು 45 ಲಕ್ಷ ಅದಕ್ಕೆ ಬೆಡ್ ಬೇಕು ನಮಗೆ.
ಓಕೆ. ಹ್ಮ್ ಹ್ಮ್
ಅದರೊಟ್ಟಿಗೆ ಇದೊಂದು ಒಂದು ಮಾಡೋಣ ಅಂತ ಐಡಿಯಾ ಮಾಡಿದ್ವಿ. ಬಟ್ ಊರಿನವರೆಲ್ಲ ಸ್ವಲ್ಪ ಊರಿನವರಿಗೆ ಇದರಲ್ಲಿ ಇದಿದೆ, ಏನು ನಂಬಿಕೆ ಇದೆ ಭಾಳ ಭಾಳ ಜನರಿಗಿದೆ.
ನಂಬಿಕೆ, ಶ್ರದ್ಧೆ, ಭಕ್ತಿ ಎಲ್ಲ ಇದೆ.
ಸೊ ಅವರೆಲ್ಲ ಇದು ಮಾಡಿ ಇದನ್ನು ಮಾಡೋಣ ಅಂತ ನಮಗೆ ಭಾಳ ಒತ್ತಾಯ ಮಾಡಿದರು.
ಹ್ಮ್
ನಾವು ಸ್ವಲ್ಪ ಹಿಂದೇಟು ಹಾಕಿದ್ದೇವೆ ಫಸ್ಟಿಗೆ, ಬಟ್ ಇಲ್ಲ ನೀವು ಹಿಂದೆ ನಿಂತರೆ ನಮಗೆ ಸಪೋರ್ಟಾಗಿ ನಿಂತರೆ ಸಾಕು, ಕೆಲಸ ಎಲ್ಲ ನಾವು ಮಾಡ್ತೇವೆ ಅಂತ.
ಹ್ಮ್
ನಮ್ಮ ಇಲ್ಲಿ ಒಬ್ಬನು ಪೊಲೀಸ್ ಅಧಿಕಾರಿ ಇದ್ದಾನೆ, ಅವನು ಭಾಳ ಇಂಟ್ರೆಸ್ಟು.
ಹ್ಮ್ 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 ಹರೀಶ್.
ಕೆಲವರೆಲ್ಲ ಇದ್ದಾರೆ, ಹರೀಶ್ ಹರೀಶ್ ಅಂತೇಳಿ ಕಡಬದಲ್ಲಿದ್ದಾರೆ ಅವರು, ಮತ್ತು ಕೆಲವರೆಲ್ಲರೂ ಸೇರಿದರು.
ಓಕೆ. ಹಾ ಹಾ ಹ್ಮ್
ಸೇರಿ ಎಲ್ಲ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಮತ್ತು ಕಲೆಕ್ಷನ್ ಕೂಡ ಚೆನ್ನಾಗಾಯಿತು.
ಹ್ಮ್
ಫಸ್ಟ್ ಡೇನೇ ನಾವು ಅನ್ಎಕ್ಸ್ಪೆಕ್ಟೆಡು ನಾವು ಒಂದು ಡಿಕ್ಲೇರ್ ಮಾಡಿದ್ದು ಇಷ್ಟು ಅಂತೇಳಿ, ಆ ದಿವಸ ನಿಯರ್ಲಿ 10 lakhs ವರೆಗೆ ಆ ದಿವಸನೇ ಬಂತು.
ವೆರಿ ಗುಡ್. ಹಾ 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 ಹ್ಮ್ ಹ್ಮ್ ಹೌದು.
ಆ ದಿವಸನೇ. ಆಮೇಲೆ ಈಗ ಸುಮಾರು ಬಂತು. ಎಲ್ಲರೂ ನಾವಂತೂ ಕೊಡಲೇಬೇಕಲ್ಲ, ನಾವು ಕೊಡೋದು ಗೊತ್ತಿಲ್ಲಲ್ಲ, ನಮ್ಮ ಫ್ಯಾಮಿಲಿಯವರು ಎಲ್ಲರೂ ಕೊಟ್ಟರು.
ಹ್ಮ್ ಹ್ಮ್
ನಮ್ಮದು ತಳ ಆಡೋ ಹತ್ರ ತಳಮನೆ ಅಂತ ಹೇಳ್ತಾರೆ, ತಳಮನೆ ಆಫ್ this village, ಇದೊಂಥರ ಬೇಸ್ ಅಂತ ಹೇಳ್ತಾರೆ, ಮೂಲ ಮೂಲ ಆ ಟೈಪ್.
ಹೌದು. ಹ್ಮ್ ಹ್ಮ್ ಮೂಲ ಮೂಲ ಮನೆ. ಹ್ಮ್ ಹ್ಮ್
ಆದ ಕಾರಣ ನಮ್ಮ ಇದು ಇದ್ದೇ ಇದೆ, ನಮ್ಮದು ಇದು ಕಾಂಟ್ರಿಬ್ಯೂಷನ್ ಬೇಕು.
ಹ್ಮ್ ಅಫ್ಕೋರ್ಸ್.
ನಾವು ಇವ್ರದ್ದು ಸಹಕಾರ ತಗೊಳ್ಬೇಕಲ್ಲ.
ಹ್ಮ್
ಈಗ ನಾವು ಬರೀ ನಾವು ತಳಮನೆ ಅಂತ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲಲ್ಲ, ನಿಂತುಕೊಂಡು ಅವರು ಬರಬೇಕಾದ್ರೆ ನಾವು ಅವರಿಗೊಟ್ಟಿಗೆ ಇಲ್ಲಿ ಸೇರಬೇಕಲ್ಲ, ಆ ಥರ ಎಲ್ಲ ನಾವು ಮಾಡಿದ್ದೇವೆ.
ಮುಂದೆ ನಿಂತುಕೊಂಡು. ಹೌದು. ಹ್ಮ್
ಎಲ್ಲರೂ ಬಂದರು ಮಾಡಿದ್ದಾರೆ. ಇನ್ನು ಎಲ್ಲ ಕೆಲಸ ಆಯಿತು, ಆಚಾರಿಗಳದ್ದು ಇವ್ರದ್ದೆಲ್ಲ ಆಯಿತು, ಎಲ್ಲ ಆಯಿತು. ಇನ್ನು ನಾಳೆ 22ಕ್ಕೆ ಇದ್ರದ್ದು ಫೆಬ್ರವರಿ 22ಕ್ಕೆ ಇದು ಜೀರ್ಣೋದ್ಧಾರದ
ಫೆಬ್ರವರಿ 20 ಜೀರ್ಣೋದ್ಧಾರ.
Brahmakalasha main Main main.
Brahmakalasha. Okay okay. ಹ್ಮ್
ಮತ್ತು ಈ ಇದರಲ್ಲಿ ಮೂರು ದೈವಗಳಿದೆ.
ಹ್ಮ್ ಯಾವುದೆಲ್ಲ?
Brahmakalasha ಆ ದಿವಸ 27ಕ್ಕೆ, 23ಕ್ಕೆ ಅದೇ ಒಂದು Ullalti, ಮತ್ತೊಂದು Pilibootha.
ಹ್ಮ್ Pilibootha.
Pilibootha ನಮ್ಮ ಮನೆಯಲ್ಲಿ ತಳಮನೆಯಲ್ಲಿ ಪಿಲಿಭೂತನೇ, ಪಂಜುರ್ಲಿ ಅಂತ ಪಂಜುರ್ಲಿ ಅದು ಕೂಡ ಇದೆ, ಅದು ನಮ್ಮ ಅಲ್ಲಿದೆ.
ಹ್ಮ್ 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 ಹ್ಮ್
ಇಲ್ಲಿ ಆಗ ಮೂರು ಭೂತಗಳಿಗೆ ನಾಳ್ದು 23ಕ್ಕೆ ಅದು ಸೇವೆ ಆಗ್ತದೆ ಅಷ್ಟೇ, ಮತ್ತೇನಿಲ್ಲ.
23ಕ್ಕೆ. ಹ್ಮ್
ಮತ್ತೆಲ್ಲ ನಾರ್ಮಲ್ ಬರ್ತಾರೆ ಜನಗಳು ಅಷ್ಟೇ. ಒಂದೆರಡು ದಿವಸ 3 ದಿವಸದ ಎಲ್ಲ ಒಂಥರ ಸಣ್ಣ ಜಾತ್ರೆ.
ಫಂಕ್ಷನ್ಸ್, ಜಾತ್ರೆ ಥರ. ಹೌದು ಹೌದು ಹೌದು.
ಹೌದೌದು, ಆ ಟೈಪ್. ಆಯ್ತು, ಓಕೆ.
ತುಂಬ ಚೆನ್ನಾಗಿ ಬಂದಿದೆ.
ಹಾಂ, ಪರವಾಗಿಲ್ಲ ಪರವಾಗಿಲ್ಲ.
ನಿಮ್ಮ ಫುಲ್ ಹೆಸರು?
ಕೃಷ್ಣರೈ ಅಂತೇಳಿ, ಕೃಷ್ಣರೈ,
ಕೃಷ್ಣ ರೈ. ಓಕೆ.
ಪುಣ್ಚಪ್ಪಾಡಿ ತಳಮನೆ.
ಹಾಂ.